ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಸದಸ್ಯರುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇವತ್ತು ಒಂದು ಖುಷಿ ಆಗ್ತದೆ. ಈಗ ರಾಜಣ್ಣವರು ನಾವು ಮಾತಾಡಿದಂಥ ಸಂದರ್ಭದಲ್ಲಿ ಒಂದು ಯಾಕೆ ಎಲ್ಲ ಹೋಬಳಿಗಳಲ್ಲೂ ಕೂಡ ಒಂದೊಂದು ಶಾಖೆಯನ್ನು ತೆರಿತಾ ಇದ್ದೀವಿ ಅಂದರೆ, ರೈತರು ಹುಡ್ಕೊಂಡು ಎಲ್ಲೋ ಒಂದು ಕಡೆ ತಾಲೂಕು ಹೆಡ್ ಕ್ವಾರ್ಟರ್ಸಿಗೆ ಹೋಗಬಾರ್ದು. ಈಗ ಸರ್ಕಾರದ ಎಲ್ಲ ಸಹಕಾರಲಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥದ್ದು ಎಲ್ಲ ರೀತಿಯೂ ಕೂಡ ನಮ್ಮ ಸಹಕಾರ ಸಂಘಗಳಿಗೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಒಂದು ಸೌಲ ಇದನ್ನು ವ್ಯವಹಾರಿಕವಾಗಿ ಇರ್ತಕ್ಕಂಥದ್ರಿಂದ ನಾವು ಪ್ರತಿಯೊಂದು ಹೋಬಳಿಯಲ್ಲೂ ಕೂಡ ಒಂದೊಂದು ಶಾಖೆಯನ್ನು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದು ಅವರ ಒಂದು ದೂರದೃಷ್ಟದ ಗುರಿ ಏನಿದೆ, ಅದು ನಮಗಾದ್ರೂ ಕೂಡ ಒಂದು ಹೆಮ್ಮೆ ಇದೆ. ನಮ್ಮ ತಾಲೂಕಿನಲ್ಲಿ ಎಲ್ಲ ಹೋಬಳಿಯಲ್ಲೂ ಕೂಡ ಒಂದೊಂದು ಶಾಖೆ ತೆರೆದಿದ್ದಾರೆ ಇವತ್ತು ರಾಜಣ್ಣವರು. ಎಲ್ಲರ ಪರವಾಗೂ ಕೂಡ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು, ರಾಜಣ್ಣವರು ಎಷ್ಟು ಸಾಲ ಕೊಡ್ತಾರೋ ಅಷ್ಟು ಸಾಲವನ್ನು ತೀರಿಸೋಂಥದ್ದು ಕೂಡ ಹಿಂದೆ ನಮ್ಮ ಸರ್ಕಾರಗಳು ಕೂಡ ಮಾಡಿದ್ದಾವೆ. ಇವತ್ತು ರೈತರಿಗೆ ಏನಾಗಿದೆ ಅಂದರೆ, ಅವ್ರಿಗೆ ಎಲ್ಲೋ ಒಂದು ಕಡೆ ಬೆಳೆದಂಥ ಬೆಳೆ ಕೈಗೆ ಸಿಗಲ್ಲ. ಒಂದೊಂದು ಸತಿ ಅತಿವೃಷ್ಟಿ ಆಗ್ಬೋದು, ಅನಾವೃಷ್ಟಿ ಆಗ್ಬೋದು. ಆ ಸಂದರ್ಭದಲ್ಲಿ ವಂಚಿತರಾಗ್ತಕ್ಕಂಥವ್ರು ನಮ್ಮ ರೈತರೇ. ಇಲ್ಲ ಎಲ್ಲೋ ಬೀಜ ಗೊಬ್ಬರ ಎಲ್ಲ ತಂದು ನಾವು ಉಳುಮೆ ಮಾಡಿ ಅದನ್ನೆಲ್ಲ ಅದ್ವ ಆಬದ್ ಮಾಡಿರ್ತೇವೆ. ಆದರೆ ಮಳೆ ಕೈ ಕೊಟ್ಟಾಗ ಖಂಡಿತ ನೋವಾಗ್ತಕ್ಕಂಥದ್ದು ರೈತರಿಗೆ. ಮತ್ತು ಜಾಸ್ತಿ ಮಳೆ ಆದಾಗಲೂ ಕೂಡ ನಾವು ಎಲ್ಲೋ ಒಂದು ಕಡೆ ಎಲ್ಲ ಕೊಳೆ ರೋಗಕ್ಕೋ ಮತ್ತೊಂದಕ್ಕೋ ಬಲಿಯಾಗಿ ಇವತ್ತು ರೈತರು ಕಂಗಾಲಾಗ್ತಕ್ಕಂಥದ್ದು. ಅದರಲ್ಲಿ ಒಂದು ನಾನು ಸಹಕಾರ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇವತ್ತು ರೈತರು ಯಾವುದೇ ಉತ್ಪಾದನೆ ಬೆಳೀಲಿ, ಹಾಲಿರ್ಬೋದು, ಕೃಷಿಗೆ ಸಂಬಂಧಪಟ್ಟಿದ್ದು ಯಾವುದೇ ಇರ್ಬೋದು, ಈ ಮಧ್ಯವರ್ತಿಗಳ ಹಾವಳಿಯನ್ನು ಒಂದು ನಾವು ತಪ್ಪಿಸಿ ನೇರವಾಗಿ ಅವ್ರಿಗೆ ಅಕೌಂಟಿಗೆ ಖರೀದಿ ಮಾಡಿ ಅವ್ರ ಅಕೌಂಟ್ಗೆ ಬರುವಂಥ ವ್ಯವಸ್ಥೆ ಮಾಡಿದ್ರೆ ಖಂಡಿತ ಇನ್ನೂ ಕೂಡ ಆರ್ಥಿಕವಾಗಿ ನಮ್ಮ ರೈತರುಗಳು ಈ ಸಹಕಾರ ಸಂಘದ ಮುಖಾಂತರ ಇವತ್ತು ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈಗ ಪ್ರತಿಯೊಂದು ಬೆಳೆದದ್ದೇನಾಗ್ತದೆ, ನಮಗೆ ಅದಕ್ಕೆ ಸರಿಯಾದ ಬೆಲೆ ಸಿಗಲ್ಲ. ಮಾರ್ಕೆಟ್ನಲ್ಲೇ ಬೇರೆ ಬೆಲೆ ಇರ್ತದೆ, ಮತ್ತು ಇಲ್ಲಿ ನಾವು ಈ ಮಧ್ಯವರ್ತಿಗಳಿಗೆ ಕೊಡ್ತಕ್ಕಂಥದ್ದೇ ಬೇರೆ ಇರ್ತದೆ. ಆದ್ದರಿಂದ ಇವತ್ತೆಲ್ಲ ಉತ್ಪಾದನೆ, ಒಂದು ಕುರಿದು ಅಷ್ಟೇ, ಹಿಂದೆ ಒಂದು ಸತಿ ಜಯಚಂದ್ರ ಅವ್ರು ಮಾಡಿದ್ರದು, ಕುರಿಗೆ ತೂಕದ ಮೇಲೆ ಕುರಿಯನ್ನು ಕೊಂಡ್ಕೋಬೇಕು ಅಂತಕ್ಕಂಥದ್ದು. ಎಲ್ಲ ವಸ್ತುಗಳನ್ನು ಕೂಡ ತೂಕದ ಮೇಲೆ ಕೊಂಡ್ಕೋತೀವಿ, ಕುರಿ ಮಾತ್ರ ಯಾರು ಕೂಡ ತೂಕದ ಮೇಲೆ ನಡ ಹಿಡ್ಕೊಂಡು ನೋಡಿ ಅದ್ರಕ್ಕೆ ಬೆಲೆ ಕಟ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು. ಆದ್ದರಿಂದ ಅದು ಎಲ್ಲ ರೈತರ ಇವ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳಿಗೂ ಕೂಡ ನಾವಿವತ್ತು ಸರಿಯಾದ ರೀತಿಯಲ್ಲಿ ಬೆಲೆ ನೇರವಾಗಿ ರೈತರಿಗೆ ಸಿಗುವಂಥದ್ದು ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ತಮ್ಮ ಮುಖಾಂತರ ಸರ್ಕಾರದಲ್ಲಿ ಅದನ್ನೊಂದು ಏನಾದ್ರು ಒಂದು ಬದಲಾವಣೆ ತಂದು ನೇರವಾಗಿ ಈಗೆಲ್ಲ ಇದರಲ್ಲೂ ಕೂಡ ಈಗ ಒಂದು ಲ್ಯಾಂಡ್ ಅಕ್ವಿಷನ್ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲದರಲ್ಲೂ ಕೂಡ ಏನಾಗ್ತದೆ, ನೇರವಾಗಿ ರೈತರಿಗೆ ಚೆಕ್ಕನ್ನು ಕೊಡ್ತಾ ಇರೋದ್ರಿಂದ ಅವ್ರ ಅಕೌಂಟ್ಗೆ ಹಾಕ್ತಾ ಇರೋದ್ರಿಂದ ಈ ಸಾಮಗ್ರಿಗಳಿಗೂ ಕೂಡ ಅದೇ ರೀತಿ ವ್ಯವಸ್ಥೆ ಮಾಡಿದ್ರೆ ಖಂಡಿತ ಉತ್ತಮ ಅಂತಕ್ಕಂಥದ್ದು. ಇವತ್ತು ಈ ಬ್ಯಾಂಕು ಪ್ರಾರಂಭವಾಗಿ ಸುಮಾರು ಹನ್ನೆರಡು ಹದಿಮೂರು ಶಾಖೆ ಇದ್ದಂಥದ್ದು ಇವತ್ತು ನಲವತ್ತ್ನಾಲ್ಕನೇ ಶಾಖೆ ಇವತ್ತು ನಮ್ಮ ಬುಕ್ಕಾಪಟ್ಟಣ ಶಾಖೆ ಆಗಿರ್ತಕ್ಕಂಥದ್ದು ನಮ್ಮ ನಮ್ಮೆಲ್ಲರ ಹೆಮ್ಮೆ. ಅದು ಸಹಕಾರದ ಒಂದು ಒಂದು ಸಾಧನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಬುಕ್ಕಾಪಟ್ಟಣದಲ್ಲಿ ಇವತ್ತು ನಮಗೆ ಹಲವಾರು ದಿವಸಗಳಿಂದ ಈ ಭಾಗದಲ್ಲಿ ಅಭಿವೃದ್ಧಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಇದೆ. ರಸ್ತೆದು ಕೂಡ ನಮಗೆ ಆರು ಏಳು ವರ್ಷಗಳಿಂದ ಒಂದಿಡೀ ಮಣ್ಣು ಕೂಡ ಆಗದೆ ಇರೋದ್ರಿಂದ ಅದು ಸಮಸ್ಯೆ ಆಗಿರ್ತಕ್ಕಂಥದ್ದು. ನಾಳೆ ಅದಕ್ಕೆ ಪರಿಹಾರ ಸಿಗ್ತದೆ. ಇವತ್ತು ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ನಿನ್ನೆ ಹೇಳಿದ್ದಾರೆ, ನಾಳೆ ಮೂರು ಗಂಟೆ ಕೂತ್ಕೊಂಡು ಒಂದು ಮೂವತ್ತು ಕೋಟಿ ಕೊಡ್ತೇನೆ, ಎಲ್ಲಿಗೆ ಬೇಕು ಅಂತ. ನಾನು ಈ ಮೂರು ರಸ್ತೆನೇ ಕೂಡ ಕೊಟ್ಟಿರ್ತಕ್ಕಂಥದ್ದು. ಆದ್ದರಿಂದ ಈ ರಸ್ತೆಗಳು ಮೂರನ್ನು ಕೂಡ ಮಾಡೋವಂಥ ಕೆಲಸ ಮಾಡ್ತೇವೆ. ಮತ್ತು ಈ ಸಹಕಾರ ಸಂಘದ ಮುಖಾಂತರ ನಾವೆಲ್ಲ ಕೂಡ ರೈತರ ಒಂದು ಎಲ್ಲ ಚಟುವಟಿಕೆಗಳಿಗೂ ಕೂಡ ನೀವು ಬರಬೇಕು. ಇಲ್ಲಿ ಬಂದು ಇಲ್ಲಿ ಏನೇನು ಸಲಕರಣೆಗಳಿದೆ ಮತ್ತು ಜೊತೆಗೆ ನಿಮಗೆ ಅಲ್ಲಿ ನೆರವೇನಿದೆ, ಅದೇ ಸಾಲ ತಗೊಳ್ಳೋದಿರ್ಬೋದು, ಮರುಪಾವತಿ ಮಾಡ್ತಕ್ಕಂಥದ್ದು, ಇದೆಲ್ಲದನ್ನು ಕೂಡ ನೀವು ಮಾಡಿದ್ರೆ ಖಂಡಿತ ಕೂಡ ಇವತ್ತು ಅದು ಕೂಡ ಸಹಕಾರ ಸಂಘನೂ ಕೂಡ ಬೆಳೀತದೆ. ನೀವು ಕೂಡ ನಿಮಗೆ ಬೇಕಾದಂಥ ಸ ಒಂದು ಸವಲತ್ತು ತಗೊಳ್ಳೋಕ್ಕೂ ಕೂಡ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಉತ್ತಮವಾದ ಒಂದು ಕಟ್ಟಡ ಇಲ್ಲಿ ನಾವೆಲ್ಲರೂ ಕೂಡ ತುಂಬ ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ಆ ಕಟ್ಟಡದ ಮುಖಾಂತರ ನಮ್ಮ ಈ ಬುಕ್ಕಾಪಟ್ಟಣ ಭಾಗದ ಎಲ್ಲ ರೈತರಿಗೂ ಕೂಡ ಅನುಕೂಲ ಆಗಲಿ ಅಂತಕ್ಕಂಥದ್ದನ್ನ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.